ರಾಜಾದಿರಾಜ ರಾಜಮಾರ್ತಾಂಡ ಕಾಮದೇತಿ ಕಸ್ತೂರಿ ಕುಲ ತಿಲಕ ಶ್ರೀಮಾನ್ ಮಹಾನಾಯಕಾಚಾರ್ಯ ಹಗಲು ಕೊಗ್ಗಲೆ ಮಾನ್ಯ ಗಂಡು ಗೊಡಲಿಯ ಸರ್ಜ ಮಾಧುರಿ ಬಲೆ ಹೆಬ್ಬುಲಿ ಚಂದ್ರಗಾವಿ ಛಲವಾಂಕ್ಯ ಚಿತ್ರದುರ್ಗದ ಕೋಟೆಯ ವೀರ ಧೀರ ಸೂರ ರಾಜ ಮದಕರಿ ನಾಯಕ ಭೂಪಾಲರಿಗೆ ವಿಜಯಭವ ವಿಜಯಭವ ವಿಜಯಭವ. ಶರಣು ತಾಯೇ ಶರಣು. ಆದಿಶಕ್ತಿ ಪರಾಶಕ್ತಿ ಶಂಕರಿ ಶಾಂಭವಿ ತಾಯಿ ಹುಚ್ಚಂಗಿ ನಮೋ ನಮಃ. ಈ ಚಿತ್ರದುರ್ಗದ ಮದಕರಿ ನಾಯಕ ಎಂದೂ ಏನನ್ನೂ ಬೇಡಿದವನಲ್ಲ ತಾಯಿ. ಇಂದು ನಿನ್ನ ಅನುಗ್ರಹವನ್ನು ಹರಿಸಿ ಬಂದಿರುವ ಈ ಚಿತ್ರದುರ್ಗದ ಕೂಸನ್ನು ಅರಸು ತಾಯೇ ಅರಸು. ನ್ಯಾಯ ನೀತಿ ಸಧರ್ಮ ಶೌರ್ಯ ಪರಾಕ್ರಮಗಳ ಗಂಡು ಮೆಟ್ಟಿದ ನಾಡೆಂದೇ ಈ ಚಿತ್ರದುರ್ಗ ಲೋಕ ಪ್ರಶಸ್ತಿ. ಧರ್ಮಕ್ಕೆ ತಲೆಬಾಗುವ ನಮ್ಮ ತಲೆಯನ್ನು ಕಾಯುವ ಹೊಣೆ ಇಂದು ನಿನ್ನದಾಗಿದೆ ತಾಯಿ, ನಿನ್ನದಾಗಿದೆ. ನವಾಬ್ ಹೈದರಾಲಿ ಖಾನ ದಂಡು ಕೋಲೂರಿನಲ್ಲಿ ಬೀಡು ಬಿಟ್ಟಿದೆ. ನಿನ್ನೆ ನಡೆದ ಯುದ್ಧದಲ್ಲಿ ರಣದುರ್ಗಿ ಒನಕೆ ಓಬವ್ವ ತೋರಿದ ದಿಟ್ಟ ಸಾಹಸದಿಂದ ಈ ದುರ್ಗ ಜಯಗಳಿಸಿತು. ಮುಂದೆ ನಡೆಯಲಿರುವುದೇ ಧರ್ಮ ಯುದ್ಧ. ಈ ಧರ್ಮ ಸಂರಕ್ಷಣೆ ಯುದ್ಧದಲ್ಲಿ ನವದುರ್ಗಿಯಲ್ಲೊಬ್ಬಳಾದ ನಿನ್ನ ದಯೆ ನಮ್ಮದಾಗಿರಲಿ ತಾಯಿ, ನಮ್ಮದಾಗಿರಲಿ. ಎಡಗಡೆಯ ಪ್ರಸಾದ, ಎಡಗಡೆಯ ಪ್ರಸಾದ. ಮಹಾಪ್ರಭುಗಳು ತಪ್ಪು ತಿಳಿಯಬಾರದು. ಅಮ್ಮನವರ ತಲೆಯ ಮೇಲೆ ಪ್ರಸಾದವಾಗಿದೆ. ಯಾವ ಕಡೆ ಬಿದ್ದರೇನು, ತಾಯಿಯು ನಿಮ್ಮ ತಲೆಯನ್ನು ಕಾಯುವೆಂದು ಕುರು ಕೊಟ್ಟರು. ಹಾ, ಎದುರುತ್ತಿರುವೆ ತಾಯಿ ನಿನ್ನ ಮಗನನ್ನ. ಆ ಈ ಚಿತ್ರದುರ್ಗದ ಮದಕರಿ ನಾಯಕರ ಶೌರ್ಯ ಪರಾಕ್ರಮದ ಬಗ್ಗೆ ನಿನಗೆ ಅಪನಂಬಿಕೆಯೇ? ಮದಸಿದ ಆನೆಯ ಮದ ಬಡಗಿಸಿ ಮದಕರಿಗಳೆಂಬ ಖ್ಯಾತಿಯನ್ನೇ ತನ್ನವರಿಗಾಗಿ ಉಳಿಸುವುದ ಚಿತ್ರನಾಯಕ ನಮ್ಮ ವಂಶದ ಮೂಲ ಕಾರಕ. ಶತ್ರುಗಳ ಪಾಳೆಯಕ್ಕೆ ನುಗ್ಗಿ ಸಾಳಾನ ಅರಸಗನ ಪಟ್ಟದ ಕುದುರೆಯನ್ನು ಆರಿಸಿಕೊಂಡು ಬಂದ ಹರಿಭಯಂಕರ ಮೋಟಗೈ ತಿಮ್ಮಣ್ಣ ನಮ್ಮ ವಂಶದ ದೊಡ್ಡಣ್ಣ. ದೇವಾಪುರದ ಕೋಟೆ ಹಿಂದೆ ಹಿಡಿದು ಹರಪ್ಪನಹಳ್ಳಿ ಕೋಟೆವರೆಗೂ ಆಧಿಪತ್ಯವನ್ನು ವಿಸ್ತರಿಸಿ ತರೀಕೆರೆ ದಂಡನ್ನು ಒಡೆದೋಡಿಸಿದ ಗಾದೂರಿ ಮಲೆ ಹೆಬ್ಬುಲಿ ಕಸ್ತೂರಿ ರಂಗಪ್ಪ ನಾಯಕ ನಮ್ಮ ವಂಶದ ಮೂಲ ಪುರುಷ. ಸೀರೆ ಯುದ್ಧದಲ್ಲಿ ಗಂಡು ಗೊಡಲಿಯಿಂದಲೇ ಶತ್ರುಗಳ ಸಿರೆಗಳನ್ನು ಹೀಡೋಡಿ ಅತುಲ ಪರಾಕ್ರಮವನ್ನು ಪ್ರದರ್ಶಿಸಿದ ಗಂಡು ಗೊಡಲಿ ಸರ್ಜಾ ಇಮ್ಮಡಿ ಮದಕರಿ ಭೂಪಾಲ ಸಮರದೋಳ್ ರಣಲೋಲ ಹೊರಗೆ ಕತ್ತಿ ಹಿಡಿದೆ ಸದಾ ತನ್ನ ಕತ್ತಿಗೆ ಶತ್ರುಗಳ ರಕ್ತದಿಂದ ಮಜ್ಜನ ಮಾಡಿಸಿದ್ದು ಸಮರ ವಿಜಯನಂತೆ ಮಿಂಚಿ ಮರೆಯಾದ ರಾಜ ಬಿಚ್ಚುಗತ್ತಿ ಪರಮಣ್ಣ ನಾಯಕ.